ಎಷ್ಟೋ ಪ್ರಶಾಂತವಾಗಿರುವ ನವೋದಯ ಕಾಲೋನಿಯಲ್ಲಿ ಒಂದು ಕಡೆ ಅತ್ತೆ ಸೊಸೆಯರು ಶಾರದಾ ಅನಾಮಿಕ ಸೇರಿ ಇಸ್ತ್ರಿ ಅಂಗಡಿ ಇಟ್ಕೊಂಡು ಆ ಕಾಲೋನಿಯವರ ಬಟ್ಟೆಗಳನ್ನ ಐರನ್ ಮಾಡ್ತಾ ಇರ್ತಾರೆ. ಶಾರದಳ ಗಂಡನ ಹೆಸರು ಪ್ರಸಾದ್. ಆ ಕಾಲೋನಿಗೆ ಬಂದು ದೊಡ್ಡ ಗೇಟ್ ಹತ್ರ ವಾಚ್ಮನ್ ಕೆಲಸ ಮಾಡ್ತಾ ಇರ್ತಾನೆ. ಅನಾಮಿಕಳ ಗಂಡ ರಮೇಶ್ ಆ ಕಾಲೋನಿಯವರು ಹೇಳುವ ಕೆಲಸಗಳನ್ನ ಮಾಡ್ತಾ ಇರ್ತಾನೆ. ತರಕಾರಿ ತಗೊಂಬಂದ್ ಕೊಡೋದು, ಕರೆಂಟ್ ಬಿಲ್ಲು, ವಾಟರ್ ಬಿಲ್ ಕಟ್ಟೋದು, ಇಂಥವುದರ ಜೊತೆಗೆ ಅವರು ಹೇಳುವ ಮತ್ತೆ ಇತರ ಕೆಲಸನೂ ಮಾಡ್ತಾ ಇರ್ತಾನೆ. ಹಾಗೆ ಶಾರದಳ ಕುಟುಂಬ ಆ ಕಾಲೋನಿಯನ್ನು ನಂಬಿಕೊಂಡು ಅದೇ ಕಾಲೋನಿಯಲ್ಲಿ ಒಂದು ಕಡೆ ಶೀಟ್ ಮನೆ ಹಾಕೊಂಡು ಜೀವಿಸ್ತಾ ಇರ್ತಾರೆ. ಒಂದು ದಿನ, ಏನು ಈ ದಿನ ಅತ್ತೆ ಸೊಸೆಯರು ಇನ್ನೂ ಇಸ್ತ್ರಿ ಮಾಡೋದಕ್ಕೆ ಶುರು ಮಾಡಿಲ್ಲ? ನಾವು ಇಸ್ತ್ರಿ ಮಾಡ್ಬೇಕು ಅಂದ್ರೆ ಬಟ್ಟೆ ತಗೊಂಡ್ಬರ್ಬೇಕಲ್ವ ರೀ? ಓ ಹೌದಲ್ವಾ, ಸರಿ ನಾನು ಹೋಗಿ ತಗೊಂಬರ್ಲ ಅನಾಮಿಕಾ? ಬೇಡ ಮಗನೇ, ನೀನ್ ಯಾವ್ದೋ ಕೆಲ್ಸದ ಮೇಲೆ ಹೋಗ್ತಾ ಇದೀಯಲ್ಲ, ಹೋಗು. ಸರಿ ಅಮ್ಮ, ನಾನು ಮಾರ್ಕೆಟ್ ಹತ್ರ ಹೋಗ್ತಾ ಇದ್ದೀನಿ. ಸೊಸೆ ಹೋಗಿ ಈ ದಿನ ಇಸ್ತ್ರಿ ಮಾಡಬೇಕಾದ ಬಟ್ಟೆನ ತಗೊಂಬ ಹೋಗು. ಅತ್ತೆ ಕಾಲೋನಿ ಎಲ್ಲ ಸುತ್ಕೊಂಡ್ ಬರೋ ಹೊತ್ತಿಗೆ ಮಧ್ಯಾಹ್ನವಾಗುತ್ತೆ, ಅದಕ್ಕೆ ಅಂತ ನೀವು ಒಂದ್ ಕಡೆಯಿಂದ ಹೋಗಿ ಬಟ್ಟೆ ತಗೊಂಬನ್ನಿ, ನಾನು ಇನ್ನೊಂದ್ ಕಡೆ ಹೋಗಿ ಬಟ್ಟೆ ತಗೊಂಬರ್ತೀನಿ. ಸರಿ ಮತ್ತೆ ನಾನು ಉತ್ತರಕ್ಕೆ ಹೋಗಿ ಬಟ್ಟೆ ತಗೊಂಬರ್ತೀನಿ. ಶಾರದಾ ಹೊರಟು ಹೋಗುತ್ತಾಳೆ. ಅನಾಮಿಕಾ ಗೇಟ್ ಹತ್ರ ಕೂತ್ಕೊಂಡು ವಾಚ್ಮನ್ ಉದ್ಯೋಗ ಕೆಲಸ ಮಾಡ್ತಿರುವ ಪ್ರಸಾದನ ಹತ್ರ ಬರ್ತಾಳೆ. ಏನಮ್ಮ ಸೊಸೆ ಹೀಗ್ ಬಂದೆ ಯಾಕೆ? ಮಾವಯ್ಯ, ನಾನು ಅತ್ತೆ ಇಸ್ತ್ರಿ ಮಾಡುವ ಬಟ್ಟೆ ತಗೊಂಬರಕ್ಕೆ ಹೋಗ್ತಾ ಇದ್ದೀವಿ, ಇಸ್ತ್ರಿ ಗಾಡಿ ಕಡೆಗೆ ನೋಡ್ತಾ ಇರಿ. ಸರಿ ಸೊಸೆ. ಅನಾಮಿಕಾ ಅಲ್ಲಿಂದ ಹೊರಟು ಸುಮತಿ ಮನೆಗೆ ಬರುತ್ತಾಳೆ. ಬಾಗಿಲು ತೆಗೆದೇ ಇದ್ದಿದ್ದರಿಂದ ಅನಾಮಿಕಾ ಒಳಗಡೆಗೆ ಕಾಲಿಡುತ್ತಾ ಇರುವಾಗ ಸುಮತಿ ಬಾಗಿಲ ಹತ್ರಕ್ಕೆ ಬರ್ತಾಳೆ. ಕೋಪದಿಂದ ಅನಾಮಿಕಳನ್ನು ನೋಡ್ತಾ, ಏಯ್ ಅನಾಮಿಕಾ, ಅಲ್ಲೇ ಇರೋ, ಒಳಗಡೆ ಬರ್ಬೇಡ, ಹೊರಗೆ ಇರೋ. ಸರಿ ಮೇಡಮ್, ನಾನು ರೂಮ್ಗೆ ಹೋಗಿ ಬಟ್ಟೆ ತಗೊಂಡ್ಬರ್ತೀನಿ, ಇಲ್ಲೇ ಇರು. ನೀನ್ ಹಾಗೆ ಒಳಗೆ ಹೋಗುತ್ತಲೇ ನೀನು ಹೀಗೆ ಒಳಗಡೆಗೆ ಕಾಲಿಟ್ಯೋ ಕಾಲು ಮುರಿತೀನಿ. ಹಾ ಇಲ್ಲ ಅಮ್ಮನವ್ರೆ, ತಾವು ಬೇಡ ಅಂತ ಹೇಳಿದ ಮೇಲೆ ನಾನೇನಕ್ಕೆ ನಿಮ್ಮ ಮನೆಯೊಳಗೆ ಬರ್ತೀನಿ ಹೇಳಿ? ಒಳಗಡೆಗೆ ಬರೋದಿಲ್ಲ, ಇಲ್ಲೇ ಇರ್ತೀನಿ, ಬಟ್ಟೆ ತಗೊಂಬಂದ್ ಕೊಟ್ಬಿಡಿ. ಸುಮತಿ ಹೊರಟು ಹೋಗುತ್ತಾಳೆ. ಅನಾಮಿಕಾ ಬಾಗಿಲ ಹತ್ರ ನಿಂತಿರುತ್ತಾಳೆ. ಶಾರದಾ ಅಪರ್ಣಾ ದೇವಿಯವರ ಮನೆಯೊಳಗೆ ಹೋಗುತ್ತಾಳೆ. ಅಮ್ಮನವ್ರೇ ಅಮ್ಮನವ್ರೇ, ಇಸ್ತ್ರಿ ಬಟ್ಟೆ ಕೊಡ್ತೀರಾ ಬೇಗ? ಅಪರ್ಣಾದೇವಿ ಹೊರಗೆ ಬರುತ್ತಾಳೆ. ಹಾಲ್ನಲ್ಲಿ ನಿಂತ್ಕೊಂಡಿರುವ ಶಾರದಳನ್ನು ನೋಡಿ ಆವೇಶ ತರುತ್ತಾಳೆ. ಎಷ್ಟು ಪೊಗರೆ ನಿಂಗೆ, ಇಸ್ತ್ರಿ ಬಟ್ಟೆ ಮಾಡ್ಕೊಂಡು ಜೀವಿಸುವ ನೀವು ಸರಾಸರಿ ನಮ್ಮ ಮನೆಯೊಳಗೆ ಬಂದಿದ್ದೀರಾ? ಅಯ್ಯೋ ಅರಿಷ್ಟದ ಮುಖದವಳೆ, ಹೊರಗೆ ಹೋಗೆ. ಅಯ್ಯೋ ಅಮ್ಮನವ್ರೆ, ನನ್ನ ನೋಡಿ ಯಾರೋ ಅಂದ್ಕೋತಿದ್ದೀರಾ ನೀವು? ನಾನು ರೀ ಶಾರದಾ, ನಿಮ್ ಬಟ್ಟೆನ ಇಸ್ತ್ರಿ ಮಾಡ್ತೀನಲ್ಲ ಮೇಡಮ್ನವ್ರೇ, ಆ ಶಾರದಾ. ಏನೋ ಮನೆ ನೆಂಟ್ರು ಅನ್ನೋ ಹಾಗೆ ನಾನಮ್ಮ ಶಾರದಾ ಅಂತ ಇದೀಯಾ? ಹೋಗೆ, ನಮ್ಮ ಮನೆಯಿಂದ ಹೊರಗ್ ನಿಂತ್ಕೋ. ಬೆಳಿಗ್ಗೆ ಎದ್ದು ಸ್ನಾನ ಕೂಡ ಮಾಡಿದ ಮುಖ ಅಲ್ವಾ?
ಅಯ್ಯೋ ಅಮ್ಮನವ್ರೆ, ಯಾವತ್ತೂ ಇಲ್ಲದು ಈ ದಿನ ಯಾಕೆ ಹಾಗೆ ಮಾತಾಡ್ತಾ ಇದ್ದೀರಾ? ನಿನ್ನೆವರೆಗೂ ಮನೆಯ ಹೊರಗೆ ಇದ್ದಿದ್ದೆ, ಆದ್ರಿಂದ ನಿನಗೆ ಮರ್ಯಾದೆ ಸಿಕ್ಕಿತ್ತು. ನೀನು ಗಮನಿಸಿದ್ಯೋ ಇಲ್ವೋ ಶಾರದಾ, ನಾನು ಯಾವತ್ತೂ ನಿನಗೆ ಬಟ್ಟೆನ ಕೈ ಕೊಟ್ಟಿಲ್ಲ, ಬಾಗಿಲ ಹೊರಗೆ ಹಾಕ್ತಾ ಇದ್ದೆ, ತಿರುಗಿ ಅದನ್ನ ನೀನ್ ತಗೊಂಬಂದು ಹೊರಗೆ ಇಡ್ತಾ ಇದ್ದೆ. ನಂಗೇನೋ ಅರ್ಥವಾಗ್ತಿಲ್ಲ ಅಮ್ಮನವ್ರೆ. ಹೊರಗೋಗಿ ನಿಂತ್ಕೋ, ಎಲ್ಲ ಅದೇ ಅರ್ಥವಾಗತ್ತೆ. ಶಾರದಾ ಹೊರಗೆ ಬಂದು ಬಟ್ಟೆಗಾಗಿ ನೋಡುತ್ತಾ ನಿಲ್ಲುತ್ತಾಳೆ. ಅಪರ್ಣದೇವಿ ಮನೆಗೆಲ್ಲ ಅರಿಶಿನದ ನೀರು ಚೆಲ್ತಾ ಇರ್ತಾಳೆ. ಶಾರದಾ ಅದನ್ನು ನೋಡಿ ದುಃಖ ಪಡುತ್ತಾಳೆ. ಕಣ್ಣೀರು ಕಾರ್ತಾ ಇರುತ್ತೆ ಶಾರದಂಗೆ. ಇನ್ನು ರಮೇಶ್ ತರಕಾರಿ ತಗೊಂಡು ಗೇಟ್ ಹತ್ರ ಬರ್ತಾನೆ. ಈ ತರಕಾರಿ ಯಾರಿಗಪ್ಪ? ಸುದರ್ಶನ್ ಸಾರ್ ಅವ್ರಿಗೆ ಅಪ್ಪ. ಇಲ್ಲಿ ನೋಡು ಮಗನೇ, ಮನೆ ಹೊರಗೆ ನಿಂತ್ಕೊಂಡು ಸಾರು ಅಂತ ಕರಿ, ಅವ್ರ ಮನೆ ಒಳಗ್ ಹೋಗ್ಬೇಡ. ಆ ಸಾರವರು ಮನೆಯೊಳಗೆ ಅಲ್ಲ, ಕಾಲೋನಿಯಲ್ಲಿರುವ ಯಾರ ಮನೆಗೂ ಹೋಗ್ಬೇಡ, ಅದು ನಮಗೂ ಅವ್ರಿಗೂ ಒಳ್ಳೇದು. ಅಯ್ಯೋ ಅಪ್ಪ, ಅವ್ರ ಮನೆಯೊಳಗೆ ಹೋಗ್ಬೇಕು ಅಂತ ನಮಗಿದ್ರು ಅವ್ರು ನಮ್ಮನ್ನ ಬರೋಕ್ ಬಿಡಲ್ವಲ್ಲ, ಬಾಗಿಲ ಹತ್ರ ನಿಂತ್ಕೊಂತಾರೆ. ನಾನು ಬಾಗಿಲ ಹತ್ರನೇ ಅವ್ರು ಬರೋವರ್ಗೂ ನಿಂತ್ಕೋತೀನಿ, ಇಲ್ಲ ಅಂದ್ರೆ ಅವ್ರು ಬೈತಾರಪ್ಪ. ಏನೇನಾದ್ರೂ ನಾವು ಬದುಕೋದಕ್ಕೆ ಅವರು ದಾರಿ ತೋರಿಸಿದ್ದಾರೆ, ಅವ್ರು ಹೇಳಿದಾಗೆ ನಾವು ನಡ್ಕೋಬೇಕು, ಆಗ್ಲೇ ನಾವು ಎರಡು ಹೊತ್ತು ಅನ್ನ ತಿಂದು ಬದುಕಬಲ್ವು. ಹಾಗೆ ಅಪ್ಪ. ರಮೇಶ್ ಅಲ್ಲಿಂದ ಹೊರಟು ಹೋಗುತ್ತಾನೆ. ಅತ್ತೆ ಸೊಸೆಯರು ಐರನ್ ಮಾಡೋದಕ್ಕೆ ಬೇಕಾದ ಬಟ್ಟೆಯನ್ನು ತಗೊಂಡು ಇಸ್ತ್ರಿ ಗಾಡಿ ಹತ್ರಕ್ಕೆ ದುಃಖದಿಂದ ಬರ್ತಾರೆ. ಒಬ್ಬರನ್ನೊಬ್ರು ನೋಡ್ಕೋತಾರೆ. ಏನಾಯ್ತು ಅತ್ತೆ? ಮನೆಯೊಳಗೆ ಹೋಗಿದ್ದಕ್ಕೆ ಅಪರ್ಣದೇವಿ ಹೇಗಂದ್ರೆ ಹಾಗೆ ಬೈಯೋದು ಅಲ್ದೆ ಮನೆಯೆಲ್ಲ ಅರ್ಶದ ನೀರು ಚೆಲ್ಲಿದ್ಲು ಸೊಸೆ. ನಾನು ಸುಮತಿ ಮೇಡಮ್ ಮನೆಗೆ ಹೋಗಿ ಬಾಗ್ಲು ತೆಗ್ದಿದ್ದೆ ಅಂತ ಮನೆಯೊಳಗೆ ಹೋಗ್ತಾ ಇದ್ರೆ ಮೇಡಮ್ ಬಂದು ಮನೆಯೊಳಗ್ ಬರ್ಬೇಡ, ಹೊರಗೆ ಇರು ಅನಾಮಿಕಾ ಅಂತ ಹೇಳಿ ಮುಖದ ಮೇಲೆ ಬಾಗ್ಲು ಹಾಕೊಂಡ್ಲು. ನನ್ಗೇನು ಅರ್ಥವಾಗಿಲ್ಲ ಅತ್ತೆ. ಸೊಸೆ, ಈ ಕಾಲೋನಿಯವರನ್ನ ನಾವು ನಮ್ಮನೆಯವರು ಅನ್ಕೋತೀವಿ, ಆದ್ರೆ ಅವರು ಮಾತ್ರ ಬೇರೆಯವರಾಗೆ ನೋಡ್ತಾರೆ, ಕೆಲ್ಸದವರೇ ಅನ್ಕೋತಾರೆ ಎಂದು ಅತ್ತೆ ಸೊಸೆಯೊಬ್ಬರು ಮಾತನಾಡಿಕೊಳ್ಳುತ್ತಾ ಇರುವಾಗ ತರಕಾರಿ ಚೀಲ ಹಿಡ್ಕೊಂಡು ರಮೇಶ್ ಅವರ ಹತ್ರಕ್ಕೆ ಬರ್ತಾನೆ. ಅವರ ಮಾತನ್ನು ಕೇಳುತ್ತಾನೆ. ಅಮ್ಮ ಅನಾಮಿಕಾ, ಈಗ್ಲೇ ಅಲ್ಲ, ನಾವು ಯಾವತ್ತಿಗೂ ಕೆಲಸದವರೇ. ಅವ್ರು ಕೊಡೋ ದುಡ್ಡಿನಿಂದಲೇ ನಾವು ಎರಡೊತ್ತು ಅನ್ನ ತಿಂತಾ ಇದೀವಿ, ಮಕ್ಕಳು ಓದ್ತಾ ಇದ್ದಾರೆ. ಈ ವಿಷಯ ನೀವು ಯಾವತ್ತೂ ಮರಿಬೇಡಿ. ಏನು ಮರ್ತೋಗಲ್ವ ಮಗನೇ, ಇನ್ ಮೇಲಿಂದ ಜಾಗ್ರತೆಯಿಂದ ಇರ್ತೀವಿ. ಹೌದು ಅತ್ತೆ, ನಾವು ಯಾವತ್ತಿನ ಹಾಗೆ ಬಟ್ಟೆಗಾಗಿ ಹೋಗ್ಬೇಕು, ಮನೆ ಹೊರಗೆ ನಿಲ್ಬೇಕು, ಅವ್ರು ಕೊಟ್ಟ ಬಟ್ಟೆ ತರಬೇಕು, ಐರನ್ ಮಾಡ್ಬೇಕು, ಮತ್ತೆ ತಿರುಗಿ ಅವ್ರಿಗೆ ಕೊಡ್ಬೇಕು. ಫಸ್ಟ್ ತಾರೀಕು ಅವರವರ ಬಿಲ್ ಅವ್ರಿಗೆ ಕೊಡೋಣ, ಆ ದುಡ್ಡು ನಾವು ತಕೊಳ್ಳೋದು. ನಮ್ಮ ಜೀವನ, ನಮ್ಮ ಮಕ್ಕಳ ಓದನ್ನ ನೋಡ್ಕೋಬೇಕು ಎಂದು ಅತ್ತೆ ಸೊಸೆಯರಿಬ್ಬರು ಮಾತನಾಡಿಕೊಂಡು ಐರನ್ ಮಾಡೋದಕ್ಕೆ ಶುರು ಮಾಡುತ್ತಾರೆ. ರಮೇಶ್ ತರಕಾರಿ ಚೀಲ ತಗೊಂಡು ಹೊರಟು ಹೋಗುತ್ತಾನೆ. ಹೀಗೆ ದಿನಗಳು ಕಳೆಯುತ್ತಾ ಇರುತ್ತದೆ. ಒಂದು ದಿನ ಕಾಲೋನಿಯ ದೊಡ್ಡವರು ಆ ಕಾಲೋನಿಯಲ್ಲಿ ಏರ್ಪಾಟು ಮಾಡಿಕೊಂಡ ಪಾರ್ಕ್ನಲ್ಲಿ ಮತ್ತೆರಡು ದಿನದಲ್ಲಿ ಬರುತ್ತಾ ಇರುವ ಸ್ವಾತಂತ್ರ್ಯ ದಿನೋತ್ಸವವನ್ನು ಹೇಗೆ ಸೆಲೆಬ್ರೇಟ್ ಮಾಡಬೇಕು ಅಂತ ಯೋಚಿಸ್ತಾ ಇರ್ತಾರೆ. ಇನ್ನು ಆಗಲೇ ಅತ್ತೆ ಸೊಸೆಯರು ಆ ಮಾತನ್ನು ಕೇಳಿ ನಗುತ್ತಾರೆ. ಆ ನಗುವನ್ನು ಕೇಳಿ ಕಾಲೋನಿಯವರು ಅತ್ತೆ ಸೊಸೆಯರ ಕಡೆ ಕೋಪದಿಂದ ನೋಡ್ತಾರೆ. ಅತ್ತೆ ಸೊಸೆಯರು ತಕ್ಷಣ ನಗೋದನ್ನ ನಿಲ್ಲಿಸ್ತಾರೆ. ಏಯ್ ಶಾರದಾ, ಅನಾಮಿಕಾ, ಇಬ್ರು ಹೀಗೆ ಬನ್ನಿ.
ಅತ್ತೆ ಸೊಸೆರಿಬ್ರು ಭಯ ಭಯದಿಂದ ಅವ್ರ ಹತ್ರಕ್ಕೆ ಬರ್ತಾರೆ. ಅನಾಮಿಕಾ, ನಾನು ಕಾಲೋನಿನಲ್ಲಿ ಇಂಡಿಪೆಂಡೆನ್ಸ್ ಡೇನ ಎಷ್ಟು ಗ್ರ್ಯಾಂಡ್ ಆಗಿ ನಡೆಸ್ಬೇಕು ಅಂತ ಮಾತಾಡ್ತಾ ಇದ್ರೆ ನೀವಿಬ್ರು ಯಾಕೆ ನಗ್ತಾ ಇದ್ದೀರಾ? ನೀವೆಲ್ರೂ ದೊಡ್ಡವರು, ದೊಡ್ಡ ದೊಡ್ಡ ಓದು ಓದಿರೋರು. ಬಿಳಿಯರು ನಮ್ಮನ್ನ ಜೀತದಾಳಾಗಿ ಪಾಲಿಸ್ತಾ ಇದ್ದಾಗ ನಾವು ನಾವು ಒಂದು, ನಾವು ಭಾರತೀಯರು ಅಂತ ಎಷ್ಟೋ ಹೋರಾಟ ಮಾಡಿ ಸಾಧಿಸಿದ ಸ್ವಾತಂತ್ರ್ಯ ದಿನೋತ್ಸವವನ್ನು ಘನವಾಗಿ ಕುಲ ಮತಕ್ಕೆ ಅತೀತವಾಗಿ ನಡೆಸಬೇಕು ಅಂತ ಮಾತಾಡ್ಕೋತಾ ಇದ್ದೀರಾ. ಆದ್ರೆ ಈಗ ನಮ್ಮಲ್ಲೇ ನಮ್ಗೆ ಎಷ್ಟೊಂದು ಭೇದಗಳು, ಎಷ್ಟೆಷ್ಟೋ ಜಗಳಗಳು. ಇನ್ನು ಅಲ್ಲಲ್ಲಿ ಕುಲಕ್ಕಾಗಿ ಜಗಳವಾಡ್ತಾ ಇದ್ದೀರಾ, ಮತಕ್ಕಾಗಿ ಬೆಂಕಿ ಹಚ್ಚುತ್ತಾ ಇದ್ದೀರಾ, ಮನುಷ್ಯನನ್ನ ಪಕ್ಕದ ಮನುಷ್ಯ ಮೋಸ ಮಾಡ್ತಾ ಇದ್ದಾನೆ, ನಿರ್ಬಂಧಗಳನ್ನು ಹಾಕ್ತಾ ಇದ್ದಾರೆ. ಇನ್ನೆಲ್ಲೋ ಯಾಕೆ ಮೇಡಮ್, ನಮ್ಮ ಕಾಲೋನಿಯಲ್ಲಿ ನೀವೆಲ್ಲರೂ ಸೇರಿ ನಮ್ಮನ್ನು ಎಂತೆಂತ ಮಾತು ಅಂತ ಇದ್ದೀರಾ, ಎಷ್ಟು ಪ್ರಶ್ನೆಗಳು ಹಾಕ್ತೀರಾ. ಸ್ವಾತಂತ್ರ್ಯ ದಿನೋತ್ಸವದ ದಿನ ನಾವಾಗ್ಲೇ ನಮ್ಮ ಮಕ್ಕಳು ಬರಬಾರ್ದು ಅಂತ ಕೂಡ ಹೇಳಿದ್ದೀರಲ್ಲ. ಸ್ವಾತಂತ್ರ್ಯ ದಿನೋತ್ಸವ ಯಾಕೆ ಮಾಡ್ತಾರಂತೆ ನಿಮಗ್ ಗೊತ್ತಲ್ಲ? ಕಾಲೋನಿಯವರು ಮೌನವಾಗಿ ತಲೆ ತಗ್ಗಿಸುತ್ತಾರೆ. ಸಾರು, ನಮ್ಮ ಮಾತುಗಳಿಂದ ನಿಮಗೆ ನೋವು ಕೊಟ್ಟಿದ್ರೆ ನಮ್ಮನ್ನು ಕ್ಷಮಿಸಿ. ಹೌದು ಮೇಡಮ್, ನಮಗೆ ತಿಳಿದ ಸ್ವಾತಂತ್ರ್ಯ ದಿನೋತ್ಸವ ಅಂದ್ರೆ ಪ್ರತಿ ಭಾರತೀಯನು ಗರ್ವವಾಗಿ ಭಾವಿಸಿಕೊಂಡು ನಡೆಸುವ ದೊಡ್ಡ ಹಬ್ಬ. ಈ ಹಬ್ಬಕ್ಕಾಗಿ ಆಗ ಎಷ್ಟೋ ಜನ ಪ್ರಾಣ ತ್ಯಾಗ ಮಾಡಿದ್ದಾರೆ. ಈಗ ಸರಿಹದ್ದಿನಲ್ಲಿ ಇನ್ನೂ ಪ್ರಾಣಗಳನ್ನು ತ್ಯಾಗ ಮಾಡ್ತಾನೆ ಇದ್ದಾರೆ. ನಾವು ಇಲ್ಲಿ ಸುಖವಾಗಿ ಇದ್ದೀವಿ ಅಂದ್ರೆ ಅದಕ್ಕೆ ಕಾರಣ ಎಷ್ಟೋ ಮಹಾನುಭಾವರ ಕಷ್ಟಗಳಿದೆ, ಕಣ್ಣೀರಿದೆ, ಸ್ರವಿಸಿದ ರಕ್ತದ ಕಲೆಗಳಿವೆ. ಆದ್ರೆ ಇಲ್ಲಿ ನಾವು ಮಾತ್ರ ಭೇದಗಳನ್ನು ತೋರಿಸುತ್ತಾ ಒಬ್ರನ್ನೊಬ್ರು ದ್ವೇಷಿಸ್ಕೊಳ್ತಾ ಇದ್ದೀವಿ. ಇದು ಸರಿಯಾದ ಪದ್ಧತಿ ಅಲ್ಲ ಮೇಡಮ್. ನಮ್ಮನ್ನು ಕ್ಷಮಿಸಿ ಅತ್ತೆ ಸೊಸೆಂದ್ರೆ. ಹೌದು ಶಾರದಾ, ಇನ್ಯಾವತ್ತೂ ನಮ್ಮ ಮಧ್ಯೆ ಈ ಭೇದ ಬರೋದಿಲ್ಲ. ನಾವೆಲ್ಲರೂ ಸೇರಿ ನಮ್ಮ ಕಾಲೋನಿಯಲ್ಲಿ ಸ್ವಾತಂತ್ರ್ಯ ದಿನೋತ್ಸವ ಘನವಾಗಿ ನಡೆಸೋಣ. ಬಹಳ ಸಂತೋಷ ಮೇಡಮ್. ಸರ್, ನನ್ನ ಮೊಮ್ಮಗಳು ಸುಭಾಷ್ ಚಂದ್ರ ವೇಷವನ್ನ ಸ್ಕೂಲಲ್ಲಿ ಹಾಕಿದ್ದಾಳೆ, ಹಾಗೆ ಇಲ್ಲಿಗೆ ಕರ್ಕೊಂಡ್ ಬರ್ತೀನಿ, ನೀವು ಅನುಮತಿ ಕೊಡಿ. ಹಾಗೆ ಶಾರದಾ, ಕರ್ಕೊಂಡ್ ಬಾ. ಇಲ್ ನೋಡು, ಈ ದುಡ್ಡು ತಗೊಳ್ಳಿ. ಅಯ್ಯೋ ಸ್ವಾಮಿ, ಈ ದುಡ್ಡು ನಮ್ಗೇನಕ್ಕೆ? ನಾಳೆ ದೇಶಭಕ್ತಿ ಹಬ್ಬವನ್ನ ನಿಮ್ಮ ಕೈಯಿಂದಲೇ ನಡೆಸಿಕೊಡಿ. ಅಯ್ಯೋ ಮೇಡಮ್, ಅಷ್ಟು ದೊಡ್ಡ ಜವಾಬ್ದಾರಿ ನಮ್ಗೇನಕ್ಕೆ ಹೇಳಿ? ತಗೊಳ್ಳಿ, ನಮ್ಗೆ ಯಾಕೋ ನೀವು ಅತ್ತೆ ಸೊಸೆಯರನ್ನ ನಮ್ಮ ದೇಶಭಕ್ತಿ ಹಬ್ಬವನ್ನ ಘನವಾಗಿ ಮಾಡ್ತೀರಾ ಅನ್ಸುತ್ತೆ, ತಗೊಳ್ಳಿ ಎಂದು ಹೇಳುತ್ತಲೇ ಅತ್ತೆ ಸೊಸೆಯರು ಸಂತೋಷದಿಂದ ದುಡ್ಡನ್ನು ತೆಗೆದುಕೊಳ್ಳುತ್ತಾರೆ. ಅಲ್ಲಿಂದ ಹೋಗಿ ಬಟ್ಟೆಗಳು ಐರನ್ ಮಾಡ್ತಾ ಇರ್ತಾರೆ. ಕಾಲೋನಿಯವರು ಸ್ವಲ್ಪ ಹೊತ್ತು ಮಾತನಾಡಿಕೊಂಡು ಪಾರ್ಕಿಂದ ಹೋಗ್ತಾರೆ. ಆ ದಿನ ದೇಶವೆಲ್ಲವೂ ನಡೆಸುವ ದೇಶಭಕ್ತಿ ಹಬ್ಬದ ದಿನ. ಕಾಲೋನಿಯಲ್ಲಿ ಅತ್ತೆ ಸೊಸೆಯರು ಸೇರಿ ಘನವಾಗಿ ಏರ್ಪಾಟು ಮಾಡುತ್ತಾರೆ. ಭವ್ಯ ಸುಭಾಷ್ ಚಂದ್ರ ಬೋಸ್ ವೇಷನ್ ಹಾಕೊಂಡು ಬರ್ತಾಳೆ. ಹರೀಶ್ ಭಗತ್ ಸಿಂಗ್ ವೇಷ ಹಾಕೊಂಡಿರ್ತಾನೆ. ಕಾಲೋನಿಯವರ ಇಷ್ಟದಿಂದ ಅತ್ತೆ ಸೊಸೆಯರೇ ಧ್ವಜವಂದನೆ ಮಾಡುತ್ತಾರೆ. ಜನಗಣಮನ ಹಾಡು ಶುರುವಾಗುತ್ತದೆ. ಪಟಪಟ ಹಾರುತ್ತಿರುವ ಬಾವುಟವನ್ನು ನೋಡಿ ಧ್ವಜವಂದನೆ ಮಾಡುತ್ತಾರೆ. ಹಾಡು ಪೂರ್ತಿಯಾದ ನಂತರ ಅತ್ತೆ ಸೊಸೆಯರು ತಂದೆ ಮಗ ಸೇರಿ ಬಂದವರಿಗೆ ಸ್ವೀಟ್ಸ್ ಹಂಚುತ್ತಾರೆ. ಅದನ್ನು ತೆಗೆದುಕೊಂಡು ಅತ್ತೆ ಸೊಸೆಯರನ್ನು ಮೆಚ್ಚಿಕೊಳ್ಳುತ್ತಾರೆ ಕಾಲೋನಿಯವರು. ಅತ್ತೆ ಸೊಸೆಯರು ಎಷ್ಟೋ ಸಂತೋಷ ಪಡುತ್ತಾರೆ. ಮಾರನೇ ದಿನದಿಂದ ಆ ಕಾಲೋನಿಯವರೆಲ್ಲರೂ ಅತ್ತೆ ಸೊಸೆಯರ ಜೊತೆ ಕಲೆತು ಬೆರೆತು ಒಂದು ಕುಟುಂಬದ ಹಾಗೆ ಇರೋದಕ್ಕೆ ಶುರು ಮಾಡುತ್ತಾರೆ. ಅವರು ಕೂಡ ಸಂತೋಷದಿಂದ ಜೀವಿಸುತ್ತಾ ಇರ್ತಾರೆ.
ಅತ್ತೆ ಸೊಸೆಯರ ಹಲಸಿನಕಾಯಿ ಉಪ್ಪಿನಕಾಯಿ. ಹೇಳಿ. ಸ್ವಾಮಿಯವರೇ, ನನ್ನ ಹೆಸರು ಶಾರದಾ, ಇವಳು ನನ್ ಸೊಸೆ, ಹೆಸರು ಅನಾಮಿಕಾ. ಹೂಹಾರ ಹಾಕಿ ಆರತಿ ಮಾಡ್ಬೇಕಾ? ಅಯ್ಯೋ ಸ್ವಾಮಿ, ನಾವು ಕೆಲ್ಸಕ್ಕಾಗಿ ಬಂದಿದ್ದೀವಿ. ಕೆಲಸಕ್ಕಾಗಿ ಬಂದ ವಿಷಯ ಹೇಳದೆ ಈ ಪರಿಚಯಗಳು ನನ್ಗೇನಕ್ಕಮ್ಮ? ಅತ್ತೆ, ಈ ಸಾರ್ ಬಹಳ ಕೋಪದಿಂದ ಇದ್ದಾರೆ, ಇನ್ನೇನು ಮಾತಾಡೋದ್ ಬೇಡ. ನಾವು ಮತ್ತೊಂದು ಫಂಕ್ಷನ್ ಹಾಲ್ಗೆ ಹೋಗೋಣ ಬನ್ನಿ. ಹೋಗಮ್ಮ ಹೋಗು, ಇಲ್ಲಿ ಇರು ಅಂತ ನಮ್ಮ ಫಂಕ್ಷನ್ ಹಾಲಲ್ಲಿ ಕೆಲಸ ಮಾಡು ಅಂತ ನಿಮ್ಮನ್ಯಾರು ಕೇಳಿಲ್ವಲ್ಲ, ಹೋಗಿ. ಅಯ್ಯಯ್ಯೋ, ಕೋಪ ಮಾಡ್ಕೋಬೇಡಿಯಪ್ಪ. ಇದಕ್ಕೂ ಮೊದಲು ಅಡುಗೆ ಮನುಷ್ಯರಾಗಿ ನೀವಿಬ್ಬರು ಕೆಲಸ ಮಾಡಿದ ಕಲ್ಯಾಣ ವೇದಿಕ ಫಂಕ್ಷನ್ ಹಾಲ್ ಓನರು ನನಗೊಳ್ಳೆ ಮಿತ್ರ. ನೀವು ಮಾಡಿದ ಅಡುಗೆನ ತಿಂದು ಎಷ್ಟು ಜನ ವಾಂತಿ ಮಾಡ್ಕೊಂಡ್ರು, ಎಷ್ಟು ಜನ ಹಾಸ್ಪಿಟಲ್ಗೆ ಹೋಗಿದ್ದಾರೋ ವಿವರವಾಗಿ ಹೇಳಿದ್ದಾರೆ. ಮರ್ಯಾದೆಯಾಗಿ ಹೊರಟೋದ್ರೆ ಚೆನ್ನಾಗಿರುತ್ತೆ, ಇಲ್ಲ ಅಂದ್ರೆ ಹಿಂದೆ ಮುಂದೆ ಏನು ನಡೀತಿದೆ ಅಂತ ನೀವು ತಿಳ್ಕೊಳ್ಳಲ್ವಾ ಸರ್? ಆ ಅಡಿಗೆ ಮಾಡಿದ್ದು ನಾವೇ, ಆದ್ರೆ ತೆಗೆದುಕೊಂಡು ಬಂದಿದ್ದು ಮಾತ್ರ ಕಲಬೆರಕೆ ಸಾಮಾನು. ಆ ತಪ್ಪು ನಮ್ದಲ್ವಲ್ಲ? ಎಷ್ಟು ಧೈರ್ಯ ನಿಂಗೆ! ನನ್ ಮಿತ್ರನೇ ಕಲಬೆರಕೆ ಸಾಮಾನ್ ತಂದು ಬೇಕು ಅಂತ ಅಡಿಗೆನ ಹಾಗೆ ಮಾಡಿಸಿದ್ದಾನೆ ಅಂತ ಹೇಳ್ತಾ ಇದೀಯಾ? ಹೋಗು ಹೋಗು. ಶಾರದಾ ಅನಾಮಿಕಾ ಮತ್ತೊಂದು ಮಾತು ಆಡದೆ ಮಾರುತಿರಾವ್ ಹತ್ರದಿಂದ ರೋಡ್ ಮೇಲಕ್ಕೆ ಬರ್ತಾರೆ. ನಡೆದುಕೊಳ್ಳುತ್ತಾ ಹಾಗೆ ಮುಂದಕ್ಕೆ ಹೋಗ್ತಾ ಇರ್ತಾರೆ. ಅತ್ತೆ, ಈಗ್ಲೇ ನಾವು 2-3 ಫಂಕ್ಷನ್ ಹಾಲ್ ಹತ್ರ ಹೋಗಿದ್ವಿ. ಎಲ್ಲ ತರದ ಅಡಿಗೆ ಮಾಡ್ತೀವಿ, ನಮಗೊಂದು ಅವಕಾಶ ಕೊಡಿ ಅಂತ ಕೂಡ ಕೇಳಿದ್ವಿ. ಯಾರೊಬ್ಬರು ಕೂಡ ಅಗತ್ಯವಿದ್ದಾಗ ಕರಿತೀವಿ ಅಂತ ಕೂಡ ಹೇಳಿಲ್ಲ. ಮೇಲಾಗಿ ಕಲ್ಯಾಣ ವೇದಿಕೆಯಲ್ಲಿ ಮಾಡಿದ ಅಡಿಗೆ ಬಗ್ಗೆನೇ, ಆ ಅಡಿಗೆ ತಿಂದು ವಾಂತಿ ಮಾಡ್ಕೊಂಡವರ ಬಗ್ಗೆನೇ ಹೇಳ್ಕೊಂಡು ಅವಮಾನ ಮಾಡ್ತಾ ಇದ್ದಾರೆ. ಸೊಸೆ, ಕೇಳದೆ ಅಮ್ಮ ಕೂಡ ಅನ್ನ ಹಾಕಲ್ಲ ಅಂತ ದೊಡ್ಡವರು ಹೇಳ್ತಾ ಇರ್ತಾರಲ್ವಾ? ಅದು ನಿಜನೇ ಅತ್ತೆ. ಎಲ್ರೂ ಮೊದಲು ಮಾಡ್ಕೊಂಡ ವಾಂತಿ ಬಗ್ಗೆನೇ ಮಾತಾಡ್ತಿದ್ದಾರೆ ಹೊರತು ಅದು ಕಲಬೆರಕೆ ಸಾಮಾನಿಂದ ನಡೆದಿತ್ತು ಅಂತ ಮಾತ್ರ ಯಾರು ಮಾತಾಡ್ತಾ ಇಲ್ಲ. ಸೊಸೆ, ತಿಳಿದು ಮಾಡಿದ್ರೆ ನಾವು ಭಯ ಪಡ್ಬೇಕು, ಬಾಧೆ ಪಡ್ಬೇಕು. ಅವರೇನೋ ಎಲ್ಲ ತರದ ಅಡುಗೆ ಸಾಮಾನು ತಂದಿಟ್ರು, ನಾವೇನೋ ಅಡುಗೆ ಮಾಡಿದ್ವಿ ಅಷ್ಟೇ ಹೊರತು ದುಡ್ಡು ಮಿಕ್ಸೋದಕ್ಕೆ ಜಿಪುಣತನ ಮಾಡಿಲ್ವಲ್ಲ. ನೀವೇನಾದ್ರೂ ಹೇಳಿ ಅತ್ತೆ, ನಾನು ನಿಮ್ ಜೊತೆ ಬರೋದಿಲ್ಲ, ಮನೆಗ್ ಹೊರಟೋಗ್ತೀನಿ. ಹಾಗಂದ್ರೆ ಹೇಗೆ ಸೊಸೆ, ನಾವು ಮನೆಗ್ ಹೋಗಿ ಏನ್ ಮಾಡೋಣ ಹೇಳು? ನನ್ಗೆ ಇಷ್ಟವಾದ ಹಲಸಿನಕಾಯಿ ಉಪ್ಪಿನಕಾಯಿ ಹಾಕೊಂಡು ಅನ್ನ ತಿಂತೀನಿ ಅತ್ತೆ. ನನ್ ಮಾತು ಕೇಳಮ್ಮ, ಇನ್ನೊಂದು ಫಂಕ್ಷನ್ ಹಾಲ್ ಹತ್ರ ಹೋಗಿ ಕೇಳಿ ಮನೆಗ್ ಹೋಗೋಣ. ಇನ್ನು ಒಂದೇ ಒಂದು ಅತ್ತೆ. ಸರಿಯಮ್ಮ, ಒಂದಂದ್ರೆ ಒಂದೇ. ಅತ್ತೆ ಸೊಸೆಯರು ಒಂದು ಫಂಕ್ಷನ್ ಹಾಲ್ ಹತ್ರಕ್ಕೆ ಬರ್ತಾರೆ. ಸೆಕ್ಯೂರಿಟಿ ಗಾರ್ಡ್ನ ಹತ್ರ, ಇಲ್ಲಿ ನೋಡಪ್ಪ, ನಮ್ಗೆ ಎಂತಹ ಕೆಲ್ಸದವರು ಬೇಡ ಅಂತ ನಮ್ ಸಾರ್ ಹೇಳಿದ್ದಾರೆ, ನೀವು ಹೋಗ್ಬೋದು ಎಂದು ಹೇಳುತ್ತಲೇ ಅನಾಮಿಕಂಗೆ ಕೋಪ ಬರುತ್ತೆ. ಅತ್ತೆ ಶಾರದಳನ್ನ ಬಿಟ್ಬಿಟ್ಟು, ನಾನು ಮನೆಗೆ ಹೋಗ್ತಾ ಇದ್ದೀನಿ, ಇನ್ನು ನೀವು ಯಾವಾಗಾದ್ರೂ ಬನ್ನಿ ಎಂದು ಮತ್ತೊಂದು ಮಾತು ಆಡದೆ ಶಾರದಾ ಹೇಳುವುದನ್ನು ಕೇಳಿಸಿಕೊಳ್ಳದೆ ಹೊರಟು ಹೋಗುತ್ತಾಳೆ. ನಿಮ್ಮ ಅಮ್ಮನ ಹೊಟ್ಟೆ ಹೊಡಿಯ, ನಿಲ್ಲೇ, ನಾನು ಕೂಡ ಬರ್ತಾ ಇದ್ದೀನಿ ಎನ್ನುತ್ತಾ ಶಾರದಾ ಅನಾಮಿಕಳ ಹಿಂದೆ ಓಡಲಿಕ್ಕೆ ಶುರು ಮಾಡುತ್ತಾಳೆ.
ಇನ್ನು ರೋಡ್ ಪಕ್ಕದಲ್ಲಿರುವ ಮರದ ಕೆಳಗೆ ತಂದೆ ಮಗ ಪ್ರಸಾದ್ ರಮೇಶರು ನಿಂತಿರುತ್ತಾರೆ. ಮಗು ರಮೇಶು, ನಾವು ಕೂಲಿ ಕೆಲ್ಸಕ್ಕೆ ಹೋಗ್ತಾ ಇದ್ದೀವಿ ಅಂತ ಮನೇಲಿ ಹೇಳೋದು. ನಾಳೆಯಿಂದ ಒಂದು ವಾರ ಆಗುತ್ತೆ ಕಣೋ, ಕೂಲಿ ದುಡ್ಡು ಕೊಡು ಅಂತ ಅತ್ತೆ ಸೊಸೆರಿಬ್ರು ಕೇಳ್ತಾರೆ. ಹೌದಪ್ಪ, ನಾನು ಅದೇ ವಿಷಯದ ಬಗ್ಗೆ ಆಲೋಚಿಸ್ತಾ ಇದ್ದೀನಿ. ಒಂದು ವಾರದಿಂದ ಒಂದು ದಿನ ಕೂಡ ನಮ್ಗೆ ಕೂಲಿ ಕೆಲ್ಸನೇ ಸಿಕ್ಕಿಲ್ಲ. ಈ ದಿನ ಅಮ್ಮ ಅನಾಮಿಕ ಕೇಳಿದ್ರೆ ಏನ್ ಹೇಳ್ಬೇಕು ನನ್ಗೇನೋ ಅರ್ಥವಾಗ್ತಿಲ್ಲ. ನಾವು ಹೀಗೆ ಮೋಸ ಮಾಡ್ತಿದೀವಿ ಅಂತ ನಿಮ್ಮಮ್ಮಂಗ್ ತಿಳಿದ್ರೆ ಮಾತ್ರ ನಮ್ಮನ್ನ ಮಾಮೂಲಾಗಿ ಬಿಡಲ್ಲಪ್ಪ. ಎಲ್ಲ ತರದ ಆಟನೂ ನಮ್ ಜೊತೆಗೆ ಆಡ್ತಾಳೆ. ಅಪ್ಪ, ನೀವೊಂದು ಕೆಲ್ಸ ಮಾಡಿ, ಸಾಯಂಕಾಲ ಆಗ್ತಾನೆ ದಿನ ಹೋಗೋ ಹಾಗೆ ನೀ ದಿನ ನೀವು ಮನೆಗೆ ಹೋಗಿ ಅಮ್ಮ ದುಡ್ಡಿನ ಬಗ್ಗೆ ಕೇಳಿದ್ರೆ 2 ದಿನದ ನಂತರ ಕೊಡ್ತಾರೆ ಅಂತ ಹೇಳಿದ್ರು ನೀ. ನನ್ನ ಹೋಗು ಅಂತ ಇದೀಯಾ, ನೀನ್ ಎಲ್ಲಿಗೆ ಹೋಗ್ತೀಯ ಮಗನೇ? ದುಡ್ಡು ಬೇಕಲ್ಲಪ್ಪ, ನಾನು ನಮ್ಮ ಅತ್ತೆ ಮನೆಗೆ ಹೋಗ್ತೀನಿ, ನಮ್ಮ ಮಾವಂಗೆ ಹೇಳಿ ಸ್ವಲ್ಪ ದುಡ್ಡು ತಗೊಂಬರ್ತೀನಿ. ಅಂತ ಕೆಲ್ಸ ಮಾತ್ರ ಮಾಡ್ಬೇಡ ಮಗನೇ. ನಿಮ್ಮ ಮಾವಯ್ಯ ಅನಾಮಿಕಂಗಾಗ್ಲಿ ನಿಮ್ಮ ಅಮ್ಮಂಗಾಗ್ಲಿ ಫೋನ್ ಮಾಡಿ ನೀನು ದುಡ್ಡು ಕೇಳಿದ ವಿಷಯ ಹೇಳಿದ್ರೆ ಗಲಾಟೆ ಇನ್ನೂ ದೊಡ್ಡದಾಗತ್ತೆ. ಯಾರಿಗೂ ಹೇಳ್ಬೇಡಿ ಅಂತ ನಮ್ಮ ಮಾವಂಗೆ ಹೇಳ್ತೀನಪ್ಪ. ದುಡ್ಡು ಏಕೆ ಅಳಿಯ ಅಂತ ನಿಮ್ಮ ಮಾವ ಕೇಳಿದ್ರೆ ಏನ್ ಹೇಳ್ತೀಯಪ್ಪ? ನಿಮಗೆ ಅಗತ್ಯವಿದೆ ಅಂತ ಹೇಳ್ತೀನಪ್ಪ. ಆಗ್ಲೇ ನಮ್ಮ ಮಾವಯ್ಯ ಬೀಗರಿಗೆ ಏನ್ ಅಗತ್ಯ ಬಂದಿದೆ ಏನೋ ಅಂತ ಯಾರಿಗೂ ಹೇಳ್ದೆ ಇರ್ತಾರೆ. ಮಗು ರಮೇಶು, ನಾನು ಹೀಗೆ ಬುಕ್ ಮಾಡ್ಬೇಡ್ವೋ, ನೀನ್ ಎಲ್ಲಿಗೂ ಹೋಗ್ಬೇಡ, ನಿಮ್ಮ ಅಮ್ಮಂಗೆ ನಿಜವೇ ಹೇಳೋಣ, ಹೊಡೆದ್ರು ಬೈದ್ರು ಸಹಿಸ್ಕೊಳ್ಳೋಣ, ಬಾಪ್ಪ ಮನೆಗೆ ಹೋಗೋಣ ಎಂದು ಅಲ್ಲಿಂದ ಇಬ್ಬರು ಹೊರಡುತ್ತಾರೆ. ಆ ದಿನ ಸಾಯಂಕಾಲ ಜಗಲಿ ಮೇಲೆ ಕೂತ್ಕೊಂಡ ಅತ್ತೆ ಶಾರದಾಳ ಹತ್ರಕ್ಕೆ ಸೊಸೆ ಅನಾಮಿಕ ಬರುತ್ತಾಳೆ. ಅತ್ತೆಯೇ, ಅಡಿಗೆ ಏನ್ ಮಾಡು ಅಂತೀರಾ? ಮನೇಲಿ ಏನಾದ್ರೂ ಉಪ್ಪಿನಕಾಯಿ ಇದೆಯಾ ಮಗಳೇ? ಏನೂ ಇಲ್ಲ ಅತ್ತೆ. ಮಾವಿನಕಾಯಿ ಉಪ್ಪಿನಕಾಯಿ ಮಾಡ್ತೀನಿ ಅಂದ್ರೆ ಬೇಡ ಅಂತಂದ್ರೆ ಇನ್ನು ಉಪ್ಪಿನಕಾಯಿ ಬಗ್ಗೆ ಕೇಳ್ತಾ ಇದ್ದೀರಿ. ಮನೇಲಂತೂ ಯಾವ ಉಪ್ಪಿನಕಾಯಿನೂ ಇಲ್ಲ ಅತ್ತೆ. ಹೋಗಿ ಹುಣಸೆ ಹಣ್ಣಿನ ಸಾರು ಮಾಡಿ ಹೋಗು. ಹೇಗೂ ತಂದೆ ಮಗನಿಂದ ದುಡ್ಡು ಬರಲ್ಲ ಅಂತ ಅರ್ಥವಾಯ್ತು. ನಮಗೂ ಒಂದು ವಾರದಿಂದ ಕೆಲ್ಸವಿಲ್ಲ, ದುಡ್ಡು ಎಲ್ಲಿಂದ ಬರುತ್ತೆ? ಸರಿ ಅತ್ತೆ. ಅನಾಮಿಕಾ ಕಿಚನ್ ಒಳಗೆ ಹೋಗುತ್ತಾಳೆ. ಹಿತ್ತಲಿನಲ್ಲಿ ಏನೋ ಮಾತನಾಡದೆ ಪ್ರಸಾದ್ ರಮೇಶರು ಕೂತ್ಕೊಂಡು ಒಬ್ಬರ ಮುಖವನ್ನೊಬ್ರು ನೋಡ್ಕೋತಾ ಇರ್ತಾರೆ. ಶಾರದಾ ಅವ್ರ ಹತ್ರಕ್ಕೆ ಬರ್ತಾಳೆ. ಪ್ರಸಾದ್ ಅವರಿಗೆ ಎಷ್ಟು ದಿನ ಕೆಲಸ ಸಿಕ್ಕಿಲ್ಲ ಅಂತ ಮನೆಯಲ್ಲಿ ಸುಳ್ಳು ಹೇಳಿದ್ದೀನಿ ಅಂತ ಶಾರದಂಗೆ ಹೇಳ್ತಾರೆ. ತಂದೆ ಮಗ ದಿನವೂ ಕೆಲಸಕ್ಕೆ ಹೋಗ್ತೀನಿ ಅಂತ ಹೇಳಿ ಮನೆಯಿಂದ ಹೋಗಿ ಕತ್ತಲಾಗುವವರೆಗೂ ರೋಡ್ ಮೇಲೆ ಎಲ್ಲಿರ್ತಾ ಇದ್ರಿ, ಏನ್ ಮಾಡ್ತಾ ಇದ್ರಿ? ರಸ್ತೆ ಮೇಲೆ ಬಹಳ ಮರಗಳಿದೆಯಲ್ಲ ಶಾರದಾ, ಒಂದು ದಿನ ಒಂದೊಂದು ಮರದ ಕೆಳಗೆ ಕೂತ್ಕೋತಾ ಇದ್ವಿ. ಒಂದು ಮರದ ಕೆಳಗೆ ಕೂತ್ಕೊಂಡು ಅನ್ನ ತಿಂತಾ ಇದ್ವಿ. ಮರದ ನೆರಳಿಗೆ ಸಾಯಂಕಾಲದವರೆಗೂ ನಿದ್ದೆ ಹೋಗ್ತಾ ಇದ್ವಿ. ಕತ್ತಲಾಗ್ತಿದೆ ಅನ್ನುವರೆಗೂ ಮನೆಗ್ ಬರ್ತಾ ಇದ್ವಿ. ತುಂಬಾ ಕೆಲಸ ಮಾಡಿ ಸುಸ್ತಾದವರ ಹಾಗೆ ಬಿಲ್ಡಪ್ ಕೊಡ್ತಾ ಇದ್ವಿ ಎಂದು ತಂದೆ ಮಗ ಇಬ್ಬರು ಹೇಳುತ್ತಾ ಇದ್ದಾರೆ. ಆಗಲೇ ಅಲ್ಲಿಗೆ ಅನಾಮಿಕ ಬರ್ತಾಳೆ. ಅತ್ತೆ, ನೀವು ಹೇಳಿದ ಹಾಗೆ ಸಾರು ಮಾಡಿದ್ದೀನಿ, ತಿನ್ನೋದಕ್ಕೆ ಬನ್ನಿ ಎಂದು ಹೇಳಿ ಹೊರಟು ಹೋಗುತ್ತಾಳೆ. ಮಕ್ಕಳ ಜೊತೆ ಸಹ ಎಲ್ಲರೂ ಮನೆಯಲ್ಲಿ ಕೂತ್ಕೋತಾರೆ. ಅನಾಮಿಕ ಎಲ್ಲರಿಗೂ ಹುಣಸೆ ಹಣ್ಣಿನ ಸಾರು ಜೊತೆ ಊಟ ಹಾಕ್ತಾಳೆ. ಯಾರು ಏನೋ ಮಾತನಾಡದೆ ತಿನ್ನುತ್ತಾರೆ. ಹಾಗೆ ಆ ರಾತ್ರಿ ಕಳೆದು ಹೋಗುತ್ತೆ. ಮಾರನೇ ದಿನ ಅನಾಮಿಕಾ ಹಿತ್ತಲಿನಲ್ಲಿ ಬೆಳೆದ ಹಲಸಿನಕಾಯನ್ನು ಇಷ್ಟದಿಂದ ನೋಡ್ತಾ ಇರುವಾಗ ಅಲ್ಲಿಗೆ ಶಾರದಾ ಬರ್ತಾಳೆ. ಹಲಸಿನಕಾಯಿಂದ ಏನ್ ಮಾಡೋಣ ಅಂತಿದ್ಯಾ ಸೊಸೆ? ನೀವು ಸಹಾಯ ಮಾಡಿದ್ರೆ ಹಲಸಿನಕಾಯಿ ಉಪ್ಪಿನಕಾಯಿ ಮಾಡ್ತೀನಿ ಅತ್ತೆ. ಇಷ್ಟಕ್ಕೂ ನಾನೇನ್ ಸಹಾಯ ಮಾಡ್ಬೇಕು ಹೇಳು? ಕಿರಾಣ ಶಾಪ್ಗೆ ಹೋಗಿ ಉಪ್ಪಿನಕಾಯಿಗಾಗಿ ಬೇಕಾದ ಸಾಮಾನ್ ತಗೊಂಬನ್ನಿ, ದುಡ್ಡು ಬಗ್ಗೆ ಕೇಳಿದ್ರೆ ಬರ್ಕೋ ಅಂತ ಹೇಳಿ. ಶಾರದಾ ಏನು ಮಾತನಾಡದೆ ಮನೆಯಿಂದ ಹೊರಟು ಹೋಗುತ್ತಾಳೆ. ಅನಾಮಿಕಾ ಹಲಸಿನಕಾಯಿನ ಮನೆಗೆ ತೆಗೆದುಕೊಂಡು ಬಂದು ಉಪ್ಪಿನಕಾಯಿ ಮಾಡೋದಕ್ಕೆ ರೆಡಿ ಮಾಡ್ತಾ ಇರ್ತಾಳೆ. ಶಾರದಾ ಆ ಊರಿನಲ್ಲಿರುವ ಕಿರಾಣ ಅಂಗಡಿಯ ಮಂಜುಳಾ ಹತ್ರ ಬಂದು ವಿಷಯ ತಿಳಿಸುತ್ತಾಳೆ. ಈಗ ಸಾಮಾನ್ ಕೊಡ್ತೀನಿ ಚಿಕ್ಕಮ್ಮ, ದುಡ್ಡು ಬಂದ ಮೇಲೆ ಕೊಡಿ ಮತ್ತೆ. ಕೊಡ್ತೀನಮ್ಮ ಮಂಜುಳಾ, ನಿನ್ಗೆ ಯಾವತ್ತಾದ್ರೂ ಕೊಡ್ದೇ ಇದ್ದೀನ ಹೇಳು? ಯಾವಾಗ್ಲೂ ಇಲ್ಲ ಹೊರತು ಹಲಸಿನಕಾಯಿ ಉಪ್ಪಿನಕಾಯಿ ಮಾಡಿದ ನಂತರ ನನ್ಗೆ ಸ್ವಲ್ಪ ತಗೊಂಬಂದ್ ಕೊಡು ಚಿಕ್ಕಮ್ಮ. ಹಾಗೆ ಮಂಜುಳಾ. ಮಂಜುಳಾ ಹಲಸಿನಕಾಯಿ ಉಪ್ಪಿನಕಾಯಿಗೆ ಬೇಕಾದ ಸಾಮಾನನ್ನ ಒಂದು ಕವರಲ್ಲಿ ಇಟ್ಟು ಶಾರದಳಿಗೆ ಕೊಡುತ್ತಾಳೆ. ಶಾರದಾ ಅದನ್ನು ತಗೊಂಡು ಮನೆಗೆ ಬರ್ತಾಳೆ. ಸೊಸೆ, ಹಲಸಿನಕಾಯಿ ಉಪ್ಪಿನಕಾಯಿ ಮಾಡೋದಕ್ಕೆ ಬೇಕಾದ ಸಾಮಾನ್ ತಗೊಂಬಂದೆ ಎಂದು ಅತ್ತೆ ಸೊಸೆಯರಿಬ್ಬರು ಸೇರಿ ಮಾತನಾಡಿಕೊಳ್ಳುತ್ತಾ ಹಲಸಿನಕಾಯಿ ಉಪ್ಪಿನಕಾಯಿ ಮಾಡುತ್ತಾರೆ. ಸೊಸೆ, ಹಲಸಿನಕಾಯಿ ಉಪ್ಪಿನಕಾಯಿ ಮಾಡಿದಾಗೋಗಿದೆ ಅಲ್ಲ? ಹೌದತ್ತೆ, ಒಂದು ಡಬ್ಬದಲ್ಲಿ ಇಡುಕೊಡು ಸ್ವಲ್ಪ, ಮಂಜುಳಾ ತಗೊಂಬ ಅಂತ ಹೇಳಿದಾಳೆ. ಸರಿ ಅತ್ತೆ. ಅನಾಮಿಕಾ ಒಂದು ಡಬ್ಬದ ತುಂಬಾ ಹಲಸಿನಕಾಯಿ ಉಪ್ಪಿನಕಾಯಿ ಮಾಡಿ ಕೊಡುತ್ತಾಳೆ. ಶಾರದಾ ತಗೊಂಡು ಹೋಗಿ ಮಂಜುಳಾಗೆ ಕೊಡ್ತಾಳೆ. ಜಾಣೆಯಾದ ಮಂಜುಳಾ ಆ ಹಲಸಿನಕಾಯಿ ಉಪ್ಪಿನಕಾಯನ್ನ ಶಾಪಲ್ಲಿ ಇಟ್ಟು ಮಾರ್ತಾ ಇರ್ತಾಳೆ. 2 ದಿನದಲ್ಲೇ ಹಲಸಿನಕಾಯಿ ಉಪ್ಪಿನಕಾಯಿ ಮಾರಾಟವಾಗಿ ಹೋಗುತ್ತೆ. ಉಪ್ಪಿನಕಾಯಿ ತಿಂದವರೆಲ್ಲ ಹಲಸಿನಕಾಯಿ ಉಪ್ಪಿನಕಾಯಿ ಬಗ್ಗೆ ತಿಳಿದವರು ಮಂಜುಳಾ ಶಾಪ್ಗೆ ಬಂದು ಹಲಸಿನಕಾಯಿ ಉಪ್ಪಿನಕಾಯಿ ಬೇಕು ಅಂತ ಕೇಳೋದಕ್ಕೆ ಶುರು ಮಾಡ್ತಾರೆ. ಒಂದು ದಿನ ಮಂಜುಳಾ ಶಾರದಾ ಅವರ ಮನೆಗೆ ಬರ್ತಾಳೆ. ಏನ್ ಮಂಜುಳಾ ಹೀಗ್ ಬಂದೆ? ಶಾರದಾ ಚಿಕ್ಕಮ್ಮ, ನೀವು ಅತ್ತೆ ಸೊಸೆಯರು ಮಾಡಿದ ಹಲಸಿನಕಾಯಿ ಉಪ್ಪಿನಕಾಯಿನ ನಂಗೆ ಮಾರ್ತೀಯಾ? ನಿಂಗ್ ಮಾರೋದಂದ್ರೇನು ಮಂಜುಳಾ, ವಿಷಯವನ್ನ ತಿಳಿಸು. ಆಗ ಮಂಜುಳಾ ನಡೆದ ವಿಷಯವನ್ನು ಹೇಳುತ್ತಾಳೆ. ಅದನ್ನೆಲ್ಲ ಕೇಳಿ ಶಾರದಾ ಸಂತೋಷ ಪಡುತ್ತಾಳೆ. ಎಷ್ಟು ಶುಭವಾರ್ತೆ ಹೇಳಿದೆ ಮಂಜುಳಾ, ನೀನು 2000 ರೂಪಾಯಿ ಕೊಟ್ರು ನಾನ್ ನಿಂಗೆ ಹಲಸಿನಕಾಯಿ ಉಪ್ಪಿನಕಾಯಿ ಕೊಡಲ್ಲ, ಮನೆ ಹತ್ರವೇ ಹಲಸಿನಕಾಯಿ ಉಪ್ಪಿನಕಾಯಿ ಮಾರ್ತೀವಿ ಅಂತ ನಾವೇ ಮಾರ್ಕೋತೀವಿ ಎಂದು ಹೇಳುತ್ತಲೇ ಮಂಜುಳಾ ಅತ್ತೆ ಸೊಸೆಯರಿಬ್ಬರನ್ನು ಬೈದುಕೊಳ್ಳುತ್ತಾ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಕೂಲಿ ಕೆಲಸಕ್ಕಾಗಿ ಹೋದ ಅನಾಮಿಕಾ ಮನೆಗೆ ಬರುತ್ತಾಳೆ. ಆಗ ಶಾರದಾ ಮಂಜುಳಾ ಬಂದು ಹೋದ ವಿಷಯ ಹೇಳುತ್ತಾಳೆ. ಸೊಸೆ, ನಾವು ಮನೆ ಹತ್ರನೇ ಹಲಸಿನಕಾಯಿ ಉಪ್ಪಿನಕಾಯಿ ಮಾಡಿ ಮಾರೋಣ, ತುಂಬಾ ಜನ ಕೊಂಡ್ಕೋತಾರಲ್ಲ. ಸರಿ ಅತ್ತೆ ಎಂದು ಆ ದಿನದಿಂದ ಅತ್ತೆ ಶಾರದಾ ಮನೆ ಹತ್ರ ಹಲಸಿನಕಾಯಿ ಉಪ್ಪಿನಕಾಯಿ ಮಾರ್ತಾ ಇದ್ರೆ ಸೊಸೆ ಅನಾಮಿಕಾ ತಳ್ಳುಗಾಡಿಯ ಮೇಲೆ ಹಲಸಿನಕಾಯಿ ಉಪ್ಪಿನಕಾಯಿ ಮಾರ್ತಾ ಇರ್ತಾಳೆ. ಹಾಗೆ ಅತ್ತೆ ಸೊಸೆಯರು ಹಲಸಿನಕಾಯಿ ಉಪ್ಪಿನಕಾಯಿ ವ್ಯಾಪಾರ ಮಾಡಿಕೊಳ್ಳುತ್ತಾ ಸಂತೋಷದಿಂದ ಜೀವಿಸ್ತಾ ಇರ್ತಾರೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿವರೆಗೂ ವಿರಾಮ. ನಮಸ್ತೆ.